ಕೇವಲ ಮೂರು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಕ್ವಿಕ್ಕಾಗಿ ಮನೇಲೇ ತುಂಬ ಟೇಸ್ಟಿಯಾಗಿ ಈ coconut burfi ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಪರ್ಫೆಕ್ಟ್ ಅಳತೆಯಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಜ್ಯೂಸಿ ಆ್ಯಂಡ್ ಸಾಫ್ಟಾಗೂ ಕೂಡ ಇರುತ್ತೆ. ಯೂಶಲಿ ಅಂಗಡಿಲಿ ಸಿಗೋದಕ್ಕಿಂತನೂ ಮನೇಲಿ ಮಾಡೋದು ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ರೆಸಿಪಿ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಲ್ಲೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡ್ದಲೇ ವೀಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ welcome to my YouTube channel. ಈ coconut burfi ಮಾಡ್ಕೊಳೋದಕ್ಕೆ ನಾನು ಹೇಳ್ದಾಗೆ ಮೂರೇ ಇಂಗ್ರೀಡಿಯೆಂಟ್ಸ್ ಸಾಕಾಗುತ್ತೆ. ಕಾಯಿ ತುರಿ, ಹಾಗೆ ಸಕ್ಕರೆ ಮತ್ತು ಕೆನೆ ಸಮೇತ ಇರುವಂಥ ಹಾಲು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು. ಕಾಯಿ ಎಷ್ಟು ತೊಗೊಂಡಿರ್ತೀವಿ ಅದಕ್ಕೆ ಅರ್ಧ ಪ್ರಮಾಣದಷ್ಟು ನಾವು ಸಕ್ಕರೆನ ತೊಗೊಳ್ಬೇಕು. ನಾನಿಲ್ಲಿ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿರೋದು, ಅದಕ್ಕೆ ಅರ್ಧ ಕಪ್ ಮೆಷರ್ಮೆಂಟಲ್ಲಿ ಸಕ್ಕರೆನ ಮೆಷರ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಫ್ ಕಪ್ಪು. ಸೊ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹಾಲು ಬೇಕಾಗತ್ತೆ. ಸೊ ಕೆನೆ ಸಮೇತ ಹಾಕ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ, ಜಾಸ್ತಿ ಹಾಲಿನ ಅವಶ್ಯಕತೆ ಇಲ್ಲಿಲ್ಲ. ರೆಸಿಪಿ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಮೊದಲಿಗೆ ನಾನ್ ಸ್ಟಿಕ್ ಕಡಾಯಿನ ತೊಗೊಳ್ಳಿ. ಸೊ ನಾನ್ ಸ್ಟಿಕ್ ಆಗಿದ್ದರೆ ಇದಕ್ಕೆ ಯಾವುದೇ ರೀತಿ ಅಂಟೋದಿಲ್ಲ, ಹಾಗಾಗಿ ನಾನ್ ಸ್ಟಿಕ್ ಕಡಾಯಿಗೆ ಇವಾಗ ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ, ಹಾಗೆ ಸಕ್ಕರೆನೂ ಕೂಡ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹಾಲನ್ನ ಕೂಡ ಕೆನೆ ಸಮೇತವಾಗಿ ಹಾಕೊಳ್ತಾ ಇರೋದು. ಇದೇ ರೀತಿ ಮೂರನ್ನು ಕೂಡ ಒಟ್ಟಿಗೆ ಸೇರಿಸ್ಕೊಂಡು ಇದನ್ನೆಲ್ಲದನ್ನು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಲೋ ಫ್ಲೇಮ್ನಲ್ಲೇನೆ ಇದನ್ನ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆದಷ್ಟು ಈ coconut ಬರ್ಫಿಗೆ ಬಿಳಿ ಕಾಯಿ ತುರಿನ ತಗೊಳ್ಬೇಕು. ಅದರಲ್ಲೂ ತುರಿದಿರುವಂಥ ಕಾಯಿ ತುರಿ ತಗೊಳ್ಳೋದ್ರಿಂದ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಕಾಯಿ ತುರಿಯುವಾಗ ಬಿಳಿ ಭಾಗ ಮಾತ್ರ ತುರಿದಿಟ್ಕೊಂಡ್ರೆ ಆಯಿತು. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಕಾಯಿ ತುರಿನ ಸೇರಿಸ್ಕೊಳ್ಳೋದಕ್ಕಿಂತ ಹಾಗೆ ತುರಿದಿರೋ ಕಾಯಿ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ರುಚಿ ಕೂಡ ಹೆಚ್ಚಿಸುತ್ತೆ. ಸೊ ಇದನ್ನು ಇದೇ ರೀತಿ ನೋಡಿ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಹುರ್ಕೊಳ್ಬೇಕು. ಇದೆಲ್ಲ ಹೊಂದಿಸ್ಕೊಳ್ಬೇಕು ಚೆನ್ನಾಗಿ ಹುರ್ಕೊಂಡು. ಸಣ್ಣ ಫ್ಲೇಮ್ನಲ್ಲೇ ಇಟ್ಕೊಂಡು ಇದನ್ನ ಕಂಪ್ಲೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಳೋದ್ರಿಂದ ಬರ್ಫಿ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅಥವಾ ಮೀಡಿಯಂ ಫ್ಲೇಮ್ ಕೂಡ ಬೇಡ. ಆದಷ್ಟು ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕು. ಕೈ ಬಿಡ್ದಲ್ಲೇ ಇದನ್ನು ತಿರುಗಿಸ್ತಾನೆ ಇರಬೇಕಾಗತ್ತೆ ಬರ್ಫಿ ಮಾಡ್ಕೊಡೋದಕ್ಕೆ. ಹಾಗೆ ನೋಡಿ ಸಕ್ಕರೆ ಕರಗ್ತಾ ಈ ರೀತಿ ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗಿರುತ್ತೆ. ಈ ರೀತಿ ಆಗ್ತಿದೆ ಅಂತ ಅಂದರೆ ಒಂದು ಐದು ನಿಮಿಷ ನಾವು ಚೆನ್ನಾಗಿ ಫ್ರೈ ಮಾಡಿದ್ದೀವಿ ಅಂತ, ಹಾಗೆ ಅರ್ಧ ಭಾಗದಷ್ಟು ಬರ್ಫಿ ರೆಡಿ ಆಗ್ತಿದೆ ಅಂತ. ಸೊ ಒಂದ್ಸತಿ ಈ ರೀತಿ ನೀರು ಬಿಡೋದು ಸ್ಟಾರ್ಟ್ ಆಯಿತು ಅಂತ ಅಂದರೆ ಇದನ್ನು ಡ್ರೈ ಆಗೋವರೆಗೂ ನಾವು ಇದನ್ನು ಮತ್ತೆ ಸಣ್ಣ ಫ್ಲೇಮ್ನಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಮತ್ತೆ ಇನ್ನೊಂದು ಐದು ನಿಮಿಷ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋ ಅಷ್ಟರಲ್ಲಿ ಬರ್ಫಿ ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಓಕೆ, ಇವಾಗ ನೋಡ್ತಾ ಇರ್ಬೋದು ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿದ ನಂತರ ಇದೆಲ್ಲದನ್ನು ಕೂಡ ಒಂದು ಕಡೆ ನೀಟಾಗಿ ಹೊಂದ್ಕೋತಾ ಇರುತ್ತೆ. ಹಾಗೆ ಕಡಾಯಿ ಕೂಡ ಕಂಪ್ಲೀಟಾಗಿ ಬಿಡ್ತಾ ಇರುತ್ತೆ. ಈ ರೀತಿ ಹದಕ್ಕೆ ಬಂತು ಅಂತಂದರೆ ಬರ್ಫಿಗೆ ಇದು ಕರೆಕ್ಟಾಗಿ ರೆಡಿ ಆಗಿದೆ ಅಂತ ಅರ್ಥ. ಸೊ ಇದನ್ನು ಇವಾಗಲೇ ನಾವು ಆಫ್ ಮಾಡಿಕೊಂಡು ಒಂದು ಸ್ಪೂನಷ್ಟು ತುಪ್ಪ ಹಾಗೆ ಫ್ಲೇವರ್ಗೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಬೇಕು. ಹಾಗೆ ಇದು ಸೆಟ್ ಆಗೋದಕ್ಕೆ ರೆಡಿ ಆಗಿರುತ್ತೆ. ರೆಡಿ ಆದ ತಕ್ಷಣ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡಿ. ತುಂಬ ಹುರಿದಷ್ಟು ಇನ್ನೂ ಅದು ಬಿಡಿಬಿಡಿ ಆಗ್ತಾ ಬಂದ್ಬಿಡುತ್ತೆ. ಸೊ ಹಾಗಾಗಿ ತುಪ್ಪ ಹಾಕಿರೋದ್ರಿಂದ ನೋಡ್ತಾ ಇರ್ಬೋದು ಈ ರೀತಿ ಸಾಫ್ಟಾಗಿ ಟೆಕ್ಸ್ಚರ್ ಬರುತ್ತೆ. ಹಾಗೆ ಇದು ಕರೆಕ್ಟಾಗಿ ಎಲ್ಲ ಹೊಂದ್ಕೊಂಡಿದೆ. ಇವಾಗ ಇದು ರೆಡಿ ಆಗಿದೆ ಅಂತ. ಸೊ ಅಷ್ಟರಲ್ಲಾಗಲೇ ನಾನು ತಟ್ಟೆಗೆ ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ರೆಡಿ ಮಾಡಿ ಇಟ್ಕೊಂಡಿರೋವಂಥದ್ದನ್ನು ಹಾಕೋಬೇಕು. ನೋಡ್ತಾ ಇರ್ಬೋದು ಕಡಾಯಿ ಎಷ್ಟು ನೀಟಾಗಿ ಬಿಡ್ತಾ ಇದೆ ಅಂತ ಹೇಳಿ. ನೋಡಿ ಈ ರೀತಿ ಬಂದಿದೆ ಅಂತ ಅಂದರೆ ಇದು ಕಂಪ್ಲೀಟಾಗಿ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿರುತ್ತೆ ಬರ್ಫಿಗೆ. ಸೊ ಆರದ ನಂತರ ಇದು ಕರೆಕ್ಟಾಗಿ ಸೆಟ್ ಆಗುತ್ತೆ. ಸೊ ಆರೋದಕ್ಕೂ ಮುಂಚೆನೇ ನಾವು ಇದನ್ನು ನೀಟಾಗಿ ಒಂದು ಸಮ ಮಾಡಿ ಒಂದು ಶೇಪಲ್ಲಿ ಇಟ್ಕೋಬೇಕಾಗತ್ತೆ. ನಾನು ರೌಂಡ್ ಪ್ಲೇಟ್ ತೊಗೊಂಡಿರೋದ್ರಿಂದ ಸ್ಕ್ವೇರ್ ಶೇಪಿಗೆ ನಾನು ಇದನ್ನು ಸೆಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ತುಪ್ಪ ಹಾಗೆ ಹಾಲನ್ನು ಸೇರಿಸೋದ್ರಿಂದ ಬರ್ಫಿ ಸ್ವಲ್ಪ ಸಾಫ್ಟಾಗಿ ಹಾಗೆ ಜ್ಯೂಸಿಯಾಗಿ ಕೂಡ ಇರುತ್ತೆ, ತುಂಬ ಡ್ರೈ ಅನ್ಸೋದಿಲ್ಲ. ನಾನಿಲ್ಲಿ ಒನ್ ಕಪ್ ಮೆಷರ್ಮೆಂಟಲ್ಲಿ ಕಾಯಿ ತುರಿಗೆ ಎಷ್ಟೆಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೊಳ್ಬೇಕು ಅನ್ನೋದನ್ನು ಯಾವ ರೀತಿ ಮೆನ್ಷನ್ ಮಾಡಿದ್ನೋ ಅದೇ ರೀತಿನೇ ಹಾಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಯೂಶಲಿ ಹಬ್ಬ ಆದ ನಂತರ ತುಂಬ ಕಾಯಿಗಳನ್ನ ನಾವು ಒಡೆದಿರ್ತೀವಿ. ಆ ರೀತಿ ಕಾಯಿಗಳನ್ನಾರ ಮಿಕ್ಕಿದಾಗ ಈ ರೀತಿ ಕೋಕೋನಟ್ ಬರ್ಫಿ ನಾವು ಈಸಿಯಾಗಿ ಮಾಡ್ಕೋಬೋದು. ತುಂಬ ಕ್ವಿಕ್ ರೆಸಿಪಿ ಕೂಡ ಹೌದು. ವಿತಿನ್ ಟೆನ್ ಮಿನಿಟ್ಸ್ ಅಷ್ಟರಲ್ಲೇ ರೆಡಿ ಆಗಿಬಿಡುತ್ತೆ. ಲೋಕಲ್ ಸ್ಟೋರ್ಸಲ್ಲಿ ತೊಗೊಳ್ಳೋಂಥ ಕಾಯಿ ಬರ್ಫಿಗೂ ಮನೇಲಿ ಮಾಡಿರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅದು ಸ್ವಲ್ಪ ಡ್ರೈ ಅನ್ಸುತ್ತೆ ಅಂದರೆ ಶಾಪಲ್ಲಿ ನಾವು ತೊಗೊಳ್ಳೋವಂಥದ್ದು, ಬಟ್ ಮನೇಲಿ ಮಾಡಿರೋದು ಸ್ವಲ್ಪ ಜ್ಯೂಸಿಯಾಗಿ ತುಂಬ ಸಾಫ್ಟ್ ಆಗಿರುತ್ತೆ. ಒಂದ್ಸತಿ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ನೀವೇ ಕೂಡ ಇಷ್ಟಪಡ್ತೀರಾ. ಹಾಗೆ ಬಿಸಿ ಇರುವಾಗಲೇ ಇದೆಲ್ಲ ಸೆಟ್ ಮಾಡಿದ್ದಾಗಿದೆ. ಇವಾಗ ಒಂದು ನೈಫಲ್ಲಿ ಅಥವಾ ಕಟರಲ್ಲಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ನೀವು ನೀಟಾಗಿ ಕಟ್ ಮಾಡಿ, ಅಂದರೆ ಒಂದು ಮಾರ್ಕ್ ಮಾಡಿಬಿಟ್ಟು ಹಾಗೆ ಬಿಡಬೇಕು. ಸೊ that ಅದೆಲ್ಲ ಕೂಲ್ ಆದ ನಂತರ ಈಸಿಯಾಗಿ ನಾವು ಅದನ್ನು ತೆಗೆದಿಟ್ಕೊಳ್ಬೋದು. ಸೊ ಹಾಗಾಗಿ ಬಿಸಿ ಇರುವಾಗಲೇ ನಾನು ಇದಕ್ಕೆ ನೈಫಲ್ಲಿ ಜಸ್ಟ್ ಹಾಗೇ ಕಟ್ ಮಾಡಿ ಬಿಟ್ಟಿರ್ತೀನಿ. ರೂಮ್ ಟೆಂಪ್ರೇಚರ್ ಆದಷ್ಟು ಎರಡರಿಂದ ಮೂರು ಅವರ್ ಆದ್ರೂ ನಾವು ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ತಣ್ಣಗಾಗಿದ ನಂತರ ನೋಡಿ ನೈಫಿಂದ ಕಟ್ ಮಾಡಿರೋದು ಈ ರೀತಿ ನೀಟಾಗಿ ಬರುತ್ತೆ. ಸೊ ಯಾವುದೇ ರೀತಿ ರಿಸ್ಕ್ ಅನ್ಸೋದಿಲ್ಲ, ಈಸಿಯಾಗಿ ನಾವು ಇದನ್ನು ತೆಗೆದಿಟ್ಕೊಳ್ಬೋದು. ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಈಸಿಯಾಗಿ ಬರ್ತಿದೆ ಅಂತ ಹೇಳಿ. ಬರ್ಫಿ ಎಲ್ಲ ತೆಗೆದಿಟ್ಕೊಳ್ಳುವಾಗ ಯಾವುದೇ ರೀತಿ ಅದು ಕಟ್ ಕೂಡ ಆಗೋದಿಲ್ಲ, ಅಷ್ಟು ನೀಟಾಗಿ ಶೇಪಲ್ಲಿ ಬಂದಿರುತ್ತೆ. ಹಾಗೆ ಬೇಕು ಅಂದರೆ ನೀವು ಡ್ರೈ ಫ್ರೂಟ್ಸ್ನ ಕೂಡ ಇದ್ರ ಮೇಲ್ಗಡೆ ಗಾರ್ನಿಷಿಂಗ್ಗೆ ಬಳಸ್ಕೊಳ್ಬೋದು. ಇಷ್ಟಪಡೋರು ಡ್ರೈ ಫ್ರೂಟ್ಸ್ನ ಕೂಡ ಹಾಕೊಳ್ತಾರೆ, ಬಟ್ ಹಾಗೆ ಪ್ಲೇನ್ ಕೂಡ ತುಂಬ ಚೆನ್ನಾಗಿರುತ್ತೆ ಹಾಗೆ ಮಾಡಿಕೊಂಡ್ರು ಕೂಡ. ಸೊ ನೋಡಿ ಎಷ್ಟು ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ, ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಲಿ ಇರುತ್ತೆ. ಯಾವುದೇ ಕಾರಣಕ್ಕೂ ಉದುರುದ್ರಾಗಿ ಉದುರೋಗೋದೇ ಆಗಲಿ ಅಥವಾ ತುಂಬ ಗಟ್ಟಿ ಅನ್ಸೋದೇ ಆಗಲಿ ಆಗೋದಿಲ್ಲ. ಹಾಗೆ ಜ್ಯೂಸಿಯಾಗಿ ಕೂಡ ಇರುತ್ತೆ. ಈ ರೀತಿ ಫ್ರೆಶ್ ಆಗಿ ಮಾಡಿ ಒಂದು ವಾರ ಇಟ್ಕೊಂಡು ನಾವು ತಿಂದ್ರೂ ಕೂಡ ಏನು ಕೂಡ ಆಗೋದಿಲ್ಲ, ಅಷ್ಟು ಚೆನ್ನಾಗಾಗತ್ತೆ. ಓಕೆ, ನೋಡ್ತಾ ಇರ್ಬೋದು ಪರ್ಫೆಕ್ಟ್ ಶೇಪಲ್ಲಿ ಬರ್ಫಿ ನೀಟಾಗಿ ರೆಡಿ ಆಗಿದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, so meet in the next vlog. Until then, thanks for watching.